ಅವರು ತುಂಬ ಕೆಲಸ ಮಾಡಿದ್ದಾರೆ, 2 ಸತಿ ಗೆದ್ದಿದ್ದಾರೆ. ಇದು ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಬೇಕಂತ ಅನುಭವ ಇದೆ ಅವ್ರಿಗೆ, ಕೆಲಸ ಅನುಭವ ಇದೆ. ಆಮೇಲೆ ಏರಿಯಾದಲ್ಲಿ ತುಂಬ ಕೆಲಸ ಮಾಡಿದ್ರೆ ಕೊರೋನಾ ಟೈಮಲ್ಲಿ ಅವರು ತುಂಬ PP kit ಹಾಕ್ಕೊಂಡು ರೋಗಿಗಳಿಗೆ ಎಲ್ಲ ಬೆಡ್ ಕೊಡಿಸೋದ್ರಿಂದ, ಪ್ರತಿಯೊಂದು ಮೆಡಿಸಿನ್ ಕೊಡಿಸೋದ್ರಿಂದ, ಏರಿಯಾದಲ್ಲಿ ತರಕಾರಿ, ಅಕ್ಕಿ, ಬೇಳೆ ಏನು ಬೇಕೋ ಜನಗಳಿಗೆ ಪರದಾಟೋ ಟೈಮಲ್ಲಿ ಸಹಾಯ ಮಾಡಿದ್ದಾರೆ. ಅದರಿಂದ ಅವರು 100ಕ್ಕೆ 100 ಗೆಲ್ತಾರೆ ಸರ್. ಅವರು ಕಾಂಗ್ರೆಸ್ ಪರ ಕೆಲಸ ಮಾಡೋಕ್ಕೆ ಹೋದಾಗ ಜನಗಳು ನಮ್ಗೆ ಎಲ್ಲರ ಮನೆ ಕೇಳಿದಾಗ ನಮ್ಗೆ ಪ್ರತಿಯೊಬ್ಬರಿಗೂ ಯುವನಿಧಿ ಬರ್ತಾ ಇದೆ, ಇದು ಗೃಹಲಕ್ಷ್ಮಿ ಬಂದಿದೆ, ಗೃಹಜ್ಯೋತಿ ಬಂದಿದೆ, ಇನ್ನೇನು ಸರ್ ಬೇಕು ಜನಗಳಿಗೆ? ಆಮೇಲೆ ಬಸ್ಸು ಶಕ್ತಿ ಯೋಜನೆಯಲ್ಲಿ ನಾವು ಇವಾಗ ಊರುಗಳ್ಗೆ ಹೋಗ್ಬೇಕಂದ್ರೆ ಎಷ್ಟು ದುಡ್ಡು ಬೇಕು ಹೇಳಿ? ಒಂದು ತಿಂಗಳಲ್ಲಿ 2 ಇವಾಗ ಒಂದು ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟಿರ್ತೀವಿ, ಅವ್ರ ಮನೆಗಳಿಗೆ ಹೋಗ್ಬೇಕು, 1000 ರೂಪಾಯಿ 2000 ರೂಪಾಯಿ ಬೇಕು ನಮ್ಗೆ ಬಸ್ ಚಾರ್ಜ್ಗಳಿಗೆ. ಈಗ ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ 400 ರೂಪಾಯಿ ಇದೆ ಟಿಕೆಟ. ಈಗ ಇವಾಗ ನಾನೊಂದು ಶಕ್ತಿ ಯೋಜನೆ ಜಾಸ್ತಿ ಯೂಸ್ ಮಾಡ್ಕೊತಾ ಇದ್ದೀನಿ. ತಿಂಗ್ಳಿಗೆ ಒಂದು ಸತಿ ಹೋಗ್ತಾ ಇದ್ದೀನಿ ಮಗಳ ಮನೆಗೆ, 700 ರೂಪಾಯಿ ಬೇಕು ಟಿಕೆಟ. ನಾನು ಎಲ್ಲಿಂದ ತರೋದು? ಬಡ ಕುಟುಂಬದವಳು, ಮಗಳ ಮನೆ ಮಗಳನ್ನ ಮೊಮ್ಮಕ್ಕಳು ನೋಡ್ಬೇಕು, ಎಲ್ಲಿಂದ ಹೋಗೋಕ್ಕಾಗುತ್ತೆ? ದಿನನಿತ್ಯ ನಾವು ಎಲ್ಲಿ ಬಸ್ ಚಾರ್ಜ್ ಹಾಕ್ಕೊಂಡು ಹೋಗಿ, ನಾವು ಕೂಲಿ ಕಾರ್ಮಿಕರು ಕೆಲಸ ಮಾಡೋರು, ಎಲ್ಲೋಗಾಗುತ್ತೆ ಸರ್? ನಮ್ಗೆ ಎಷ್ಟು ಅನುಕೂಲ ಆಗ್ತಾ ಇದೆ. ಇರೋರು ಕಾರ್ಗಳಲ್ಲಿ ಹೋಗ್ತಾರೆ, ಬಸ್ಗಳಲ್ಲಿ ಹೋಗ್ತಾರೆ, ಇದು ಟ್ರೈನಲ್ಲಿ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ನಮ್ಮಂಥವ್ರಿಗೆ ಅನುಕೂಲ ಆಗ್ತಾ ಇದೆಯಲ್ಲ. ಇನ್ನು ಇದಕ್ಕಂತೆ ಮುಂಚೆ ಏನು ಸರ್ ಬೇಕು ನಮಗೆ? ತುಂಬ ಅನುಕೂಲ ಆಗ್ತಾ ಇದೆಯಲ್ಲ ಸರ್ ನಮಗೆ. ನಮ್ಮ ಮಕ್ಕಳು ಓದಿರೋರ್ಗೂ ನಮ್ಗೆ ತುಂಬ ಅನುಕೂಲ ಆಗ್ತಾ ಇದೆ. ಯುವನಿಧಿ ಶಕ್ತಿ ಬಂದಿದೆ. ಗೃಹ ಜ್ಯೋತಿನಲ್ಲಿ ಇವಾಗ ನಮಗೆ 1200 1300 ಬರ್ತಾ ಇತ್ತು, ಅದರಲ್ಲಿ ಇವಾಗ 100 ರೂಪಾಯಿ ಬರ್ತಾ ಇದೆ. ಸಾಕಾಗಲ್ವ ಸರ್? ಇನ್ನೂ ಏನು ಕಮ್ಮಿ ಮಾಡಬೇಕು? 10 kg ಅಕ್ಕಿ ಕೊಡ್ತಾವ್ರೆ, ನಾವು ಬೇರೆ ಅಕ್ಕಿನೇ ತಗೊತಾ ಇಲ್ಲ. ಅಕ್ಕಿ ದುಡ್ಡು ಬೇರೆ ಬರ್ತಾ ಇದೆ, 768 ರೂಪಾಯಿ ಬರ್ತಾ ಇದೆ. ಅದಕ್ಕೆ ಇನ್ನೊಂದು 100 ರೂಪಾಯಿ ಹಾಕಿದ್ರೆ ನಮಗೆ ಚೆನ್ನಾಗಿರೋ ಅಕ್ಕಿನೇ ಬರ್ತಾ ಇದೆಯಲ್ಲ. 5 kg ಅಕ್ಕಿ ಮಾಮೂಲಿ ಬರ್ತಾ ಇದೆ. ಚೆನ್ನಾಗಿರೋ ಮೂಟೆ ಅಕ್ಕಿ ತಗೊಂಡು ತಿಂತಾ ಇದ್ವಲ್ಲ ಸರ್, ಇನ್ನೇನು ಸರ್ ಬೇಕು ನಮಗೆ? ಇನ್ನು ಇದಕ್ಕಂತ ಇನ್ನೇನು ಮಾಡ್ತಾರೆ ರಾಜ್ಯ ಸರ್ಕಾರ? ನಮ್ಗೆ ಇಷ್ಟು ಮಾಡ್ತಾ ಇದ್ದಲ್ಲ ಸಾಕಲ್ಲ? ಇದು ಮಿಡ್ಲ್ ಕ್ಲಾಸ್ಗೆ ತುಂಬ ಅನುಕೂಲ ಆಗ್ತಾ ಇದೆಯಲ್ಲ ಸರ್. ಅದರಿಂದ ನನಗೆ ಈ ಕಾಂಗ್ರೆಸ್ ಸರ್ಕಾರ ಬಂದರೆ ನಮ್ಗೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.